ಇದೊಂದು ಕಾಲ್ಪನಿಕ ಕತೆ, ಕೇವಲ ಮನೋರಂಜನೆ ಉದ್ದೇಶದಿಂದ ಮಾಡಲಾಗಿದೆ. ನೀವು ಆಸಕ್ತಿ ಇದ್ದರೆ ಮಾತ್ರ ಮುಂದಿನ ಭಾಗವನ್ನು ಕೇಳಿ ಆನಂದಿಸಬಹುದು. ತಂಗಿಯ ಕನ್ಯತ್ವ ಅರಿತ ಅಣ್ಣ ಭಾಗ ಎರಡು. ಮೊದಲನೇ ಭಾಗ ಯಾರು ನೋಡಿಲ್ಲ, ನೋಡ್ಕೊಂಡು ಬನ್ನಿ. ಅವಳು ಸುಮ್ಮನೆ ಇದ್ದಳು. ಅವಳು ತನ್ನ ಮೇಲೆ ಇದ್ದದ್ದನ್ನು ಮುಟ್ಟಿಕೊಳ್ಳುತ್ತಿದ್ದಳು. ನನ್ನ ಚಿನ್ನ ಮಲ್ಕೊಂಡ್ವಾ? ಪಲ್ಲವಿ, ಫಿಲ್ಮ್ ನೋಡೋಣ, ಯಾವುದಾದರೂ ಸಖತ್ತಾಗಿರಬೇಕು ಅಂದೆ. ಯಾವ ಫಿಲ್ಮ್ ನೋಡ್ತೀಯಾ ಪಲ್ಲವಿ? ಯಾವುದಾದರೂ ಹಾಕೋಣ, ನೋಡಿ ಬಿಡೋಣ ಅಂದಳು. ನನಗೆ ಇದೇ ಒಳ್ಳೆಯ ಸಮಯ ಅಂದುಕೊಂಡೆ. ಅವಳಿಗೆ ಫುಲ್ ಫಿಲ್ಮ್ ತೋರಿಸಿದರೆ ಅವಳಿಗೆ ಮೂಡ್ ಬರಬಹುದು ಅಥವಾ ಅವಳಲ್ಲಿನ ಆಸೆ ಚಿಗುರಬಹುದು ಎಂದು ಅನ್ನಿಸಿತು. ಒಂದು ಬ್ರೋಸಿಸ್ ಫಿಲ್ಮ್ ಹಾಕಿದೆ, ಅದು ಕನ್ನಡ ಡಬ್ಬಿಂಗ್ನಲ್ಲಿತ್ತು. ಅವಳಿಗೆ ಬೇರೆ ಭಾಷೆ ಬರುವುದಿಲ್ಲ, ಹಾಗಾಗಿ ಅವಳಿಗೆ ಅಷ್ಟು ಕ್ಲೋಸ್ ಆಗಲ್ಲ ಎಂದುಕೊಂಡೆ. ಅದು ಒಂದೂವರೆ ತಾಸಿನ ಫಿಲ್ಮ್ ಇತ್ತು. ಅದರಲ್ಲಿ ಅಣ್ಣ ತಂಗಿಗೆ ಯಾವ ತರ ಮಾಡುತ್ತಾನೆ ಎಂದು ತೋರಿಸಲಾಗಿತ್ತು. ನಾನು ಇದು ಫಿಲ್ಮ್ ಎಂದು ಹೇಳಲಿಲ್ಲ, ಇದು ಒಂದು ಅಣ್ಣ ತಂಗಿ ಫಿಲ್ಮ್ ಎಂದು ಹೇಳಿದೆ. ಅದಕ್ಕೆ ಖುಷಿಯಾಗಿ ಏ ಹೂ ಎ ಅಂದಳು. ನಾನು ಸರಿ ಕಣೆ, ನಾನು ಹೋಗಿ ಎಲ್ಲ ಲಾಕ್ ಮಾಡಿ ಬರುತ್ತೇನೆ, ತಗೋ ಮೊಬೈಲ್ ಎಂದು ಹೇಳಿಕೊಟ್ಟೆ. ಪಲ್ಲವಿ, ಬೇಗ ಬಾ ಅಣ್ಣ ಅಂದಳು. ಸರಿಯೇ ಎಂದು ಈ ಕಡೆ ಬಂದು ಎಲ್ಲ ಗೇಟ್ ಮತ್ತೆ ಡೋರ್ ಅನ್ನು ಲಾಕ್ ಮಾಡಿದೆ. ಇವತ್ತು ಹೇಗಾದರೂ ಮಾಡಿ ಅವಳನ್ನು ಮಾಡಬೇಕು ಎಂದು ಪೂರ್ತಿ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ರೆಡಿಯಾಗಿ ಕೊಬ್ಬರಿ ಎಣ್ಣೆ ತಗೊಂಡು ಬಂದೆ. ಅವಳು ಮೊಬೈಲ್ನಲ್ಲಿ ವಿಡಿಯೋ ನೋಡುತ್ತಿದ್ದಳು. ಪಲ್ಲವಿ, ಅಣ್ಣ ಕೊಬ್ಬರಿ ಎಣ್ಣೆ ಯಾಕೆ ಅಂದಳು. ನಾನು ಅದು ನನಗೆ ಕಣೆ, ಹಾಗೆ ತಂದೆಯ ಅಂದೆ. ಪಲ್ಲವಿ, ಸರಿ ಬಾ ಫಿಲ್ಮ್ ಹಾಕು ನೋಡೋಣ ಅಂದಳು. ನಾನು ರೂಮಿನ ಲೈಟ್ ಆಫ್ ಮಾಡ್ಲಾ ಅಂದೆ. ಪಲ್ಲವಿ, ಯಾಕೆ ಅಂದಳು. ನಾನು ಅದು ಸ್ಕಿನ್ ಟೋನ್ ಎಲ್ಲ ಆಕ್ಚುಲಿ ಚೆನ್ನಾಗಿ ಕಾಣಲಿ ಅಂತ, ಮೀನ್ಸ್ ಸ್ಕ್ರೀನ್ ಎಲ್ಲ ಸ್ವಲ್ಪ ದೊಡ್ಡದಾಗಿ ಬ್ರೈಟ್ ಆಗಿ ಕ್ಲಿಯರ್ ಆಗಿ ಕಾಣುತ್ತೆ, ಇನ್ನೇನಿಲ್ಲ ಅಂದೆ. ಪಲ್ಲವಿ, ಹೌದಾ ಸರಿ ಆಫ್ ಮಾಡುವ ಅಂದಳು. ಆಫ್ ಮಾಡಿ ಅವಳ ಪಕ್ಕ ಬಂದು ಮೊಬೈಲ್ನಲ್ಲಿ ಫಿಲ್ಮ್ ಹಾಕಿದೆ. ಮೊಬೈಲ್ ಅನ್ನು ಅವಳಿಗೆ ಕೊಟ್ಟೆ. ಫಿಲ್ಮ್ ಸ್ಟಾರ್ಟ್ ಆಯಿತು. ನನ್ನ ಹೊತ್ತುಗಿತ್ತು, ನನ್ನ ಸ್ಕರ್ಟ್ ಹಾಗೇ ಇತ್ತು. ನಾನು ಹೇಳಿದೆ, ನಾನು ಫುಲ್ ಅ. ಪಲ್ಲವಿ, ಯಾಕೆ ಅಂಕುಕ ಅಂದಳು. ನಾನು ಹೂ ಕಣೆ, ದೊಡ್ಡದಾಗೋದು ಬೇಡವ ನಿನಗೆ? ನೀನು ಹೀರೋಯಿನ್ಸ್ ತರ ನೋಡಿ ತಾನೆ, ಅವರು ಎಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಅವರೆಲ್ಲ ಈ ತರ ಎಲ್ಲ ಮಾಡಿಸಿಕೊಂಡು ಅದನ್ನೆಲ್ಲ ಮೇಂಟೈನ್ ಮಾಡಿರೋದು. ಸುಮ್ಮ ಸುಮ್ಮನೆ ಮೇಂಟೈನ್ ಮಾಡೋಕೆ ಆಗಲ್ಲ ಗೊತ್ತಾ ನಿನಗೆ ಅಂದೆ. ನಾನು ಹಾಗೆ ನೋಡುತ್ತೇನೆ, ಅವಳಿಬ್ರು ಸಂಪೂರ್ಣವಾಗಿ ಆಗಿದ್ವಿ. ಫಿಲ್ಮ್ನಲ್ಲಿ ಕತೆ ಸ್ಟಾರ್ಟ್ ಆಯಿತು. ಫಿಲ್ಮ್ ಮುಂದೆ ಹೋಗ್ತಾ ಹೋಗ್ತಾ ನನಗೆ ಬೇಜಾರಾಯಿತು. ಅದಕ್ಕೆ ಅವಳನ್ನು ನನ್ನ ಕಡೆ ಮಾಡಿ ಮಲ್ಕೋ ಎಂದು ಹೇಳಿದೆ. ಇಬ್ಬರೂ ಬೇರೆ ಲೋಕದಲ್ಲಿ ಇದ್ದೀವಿ, ಅಷ್ಟು ಚೆನ್ನಾಗಿ ಹೆಟ್ಟಿಯಾಗಿ ಫಿಲ್ಮ್ ಕಾಣ್ತಾ ಇದೆ. ನಮ್ಮ ಮುಂದೆ ನಡೆಯುತ್ತಿದೇನೋ ಅನ್ನೋ ಮಟ್ಟಕ್ಕೆ ಕಾಣ್ತಾ ಇದೆ. ಯಾಕೆಂದರೆ ಕತ್ತಲಲ್ಲಿ ಅಷ್ಟು ದೊಡ್ಡ ಲ್ಯಾಪ್ಟಾಪ್ನಲ್ಲಿ ಫಿಲ್ಮ್ ನೋಡುತ್ತಿದ್ದೀವಿ. ಪಲ್ಲವಿ, ಯಾಕಣ್ಣ ಅಂದಳು. ನಾನು ಅದು ಸುಮ್ಮನೆ ಅಂದೆ.
ಪಲ್ಲವಿ, ನಿನಗೆ ಕಾಣಿಸುತ್ತಾ? ನನ್ನ ಹಾಗೆ ಮಲ್ಕೊಂಡ್ರೆ ನನಗೆ ಕಾಣಿಸುತ್ತೆ ಎಂದು ಅವಳನ್ನು ನನ್ನ ಕಡೆ ಮಾಡಿಸಿ ಮಲಗಿಸಿದೆ. ಅವಳು ನನ್ನ ಕಡೆ ತಲೆ ತಿರುಗಿಸಿ ಎ ಕಾಣ್ತ ಎಂದು ಕೇಳಿದಳು. ನಾನು ಹೂ ಕಣೆ, ನೋಡು ನೀನು ಫಿಲ್ಮ್ ಅಂದೆ. ಅವಳು ಹೂ ಎ ಎಂದು ಫಿಲ್ಮ್ ನೋಡುತ್ತಿದ್ದಳು. ನನಗೆ ಒಳ್ಳೆಯ ಕಂಫರ್ಟ್ ಸಿಕ್ತು. ನನಗೂ ಸಿಕ್ತು. ನಾನು ಅವಳನ್ನು ಒತ್ತುತ್ತಾ ಇದ್ದೆ. ಫಿಲ್ಮ್ ನಿಜವಾಗಲೂ ಹೆಫರ್ ಗ್ರೀನ್ ಸಖತ್ತಾಗಿತ್ತು. ಆಯ್ತು, ಅದೇ ಟೈಮ್ಗೆ ಫಿಲ್ಮಲ್ಲಿ ಅಣ್ಣ ತಂಗಿನ ಮಾಡುವಂತ ಸೀನ್ ಹತ್ರ ಬಂತು. ಆ ಫಿಲ್ಮಲ್ಲಿ ಅವರ ಅಪ್ಪ ಅಮ್ಮ ಅಂದ್ರೆ ನಾವು ಊರಿಗೆ ಹೋಗ್ತಾ ಇದ್ದೀವಿ, ಸೊ ಹಂಗೇನೆ ಬರೋಕೆ ಒಂದೆರಡು ವಾರ ಆಗುತ್ತೆ, ನೀವು ಹುಷಾರಾಗಿರಿ, ಊಟನ ಹೋಟೆಲಿಗೆ ಹೇಳಿದೀನಿ, ಅಲ್ಲಿಂದ ತಗೊಂಡು ಬಂದು ತಿನ್ನಿ, ಎಲ್ಲೂ ಹೊರಗಡೆ ಹೋಗ್ಬೇಡಿ, ಸೇಫ್ ಆಗಿರಿ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಅದರ ಅಣ್ಣ ಫುಲ್ ಖುಷಿಯಾಗಿರ್ತಾನೆ. ಆವತ್ತು ರಾತ್ರಿ ತಂಗಿ ಸೀರೆ ಹುಟ್ಟಿಕೊಂಡು ಅಡುಗೆ ಮನೇಲಿ ಕೆಲಸ ಮಾಡ್ತಾ ಇರ್ತಾಳೆ. ಇವಳು ಅಲ್ಲಿಂದ ಬಂದು ಹೋಗಿ ಅವಳನ್ನ ಎಂಜಾಯ್ ಮಾಡ್ತಾ ಇರ್ತಾನೆ. ಹೀಗೆ ಪಲ್ಲವಿ ಅಣ್ಣ ಅವರು ಕೂಡ ನಮ್ಮ ತರನೇ ಅಲ್ವಾ, ಅವಳಿಗೂ ನನ್ನ ತರನೇ ಚಿಕ್ಕ ಅನ್ಸುತ್ತೆ ಅಂತ ಹೇಳ್ತಾಳೆ. ಹೌದು ಕಣೆ, ಅವರ ಅಣ್ಣ ಚೆನ್ನಾಗಿ ಮೊಸರೈಸ್ಗೆ ಅದನ್ನೆಲ್ಲ ಪ್ರಿಪರೇಷನ್ ಮಾಡಿನೇ ಆತರ ಇದ್ದ ನೋಡು, ನೀನು ನೋಡಿದ್ರೆ ಬೇಡ ಅಂತೀಯಾ. ಪಲ್ಲವಿ ಅಣ್ಣ, ನಾವು ಕೂಡ ಅದೇ ತರ ಮಾಡೋಣವ, ನಾಳೆಯಿಂದ ನಾನು ಸೀರೆ ಹುಟ್ಟಿಕೊಂತೀನಿ, ನೀನು ಹಿಂದಿಯಿಂದ ಬಂದ ತರ ಮಾಡು, ಅವಾಗ ಬಹುಶಃ ನನಗೂ ಆತರ ಫಿಟ್ನೆಸ್ ಬರಬಹುದೇನೋ ಅಂತ ಅಂದ್ಲು. ನಾನು ಆಯ್ತು ಮಹಾರಾಣಿಯವರೇ, ಪಲ್ಲವಿ ನೀನು ಮಹಾರಾಜ ಅಲ್ವಾ ಅಂತ ನಗ್ತಾ ಹೇಳಿದ್ಲು. ವಿಡಿಯೋದಲ್ಲಿ ತಂಗಿ ಅಣ್ಣನ ಮಾತುಕತೆ ಅದು ಇದು ಅಂತ ನಗ್ತಾ ಇತ್ತು. ತಂಗಿ ಹೇಳ್ತಾಳೆ, ಅಣ್ಣ ಇವತ್ತು ರಾತ್ರಿ ಫುಲ್ ಎಂಜಾಯ್ ಮಾಡೋಣ. ಅದಕ್ಕೆ ಅಣ್ಣ ಹೇಳ್ತಾನೆ, ಇವತ್ತು ರಾತ್ರಿ ಎಲ್ಲ ಜಸ್ಟ್ ಇನ್ನು ಎರಡು ವಾರ ಫುಲ್ ನಮ್ಮದೇ ಕಣೆ, ಯಾರು ಡಿಸ್ಟರ್ಬ್ ಮಾಡಲ್ಲ ಅಂತ ಇಬ್ಬರು ನಗ್ತಾ ಇರ್ತಾರೆ. ಆಮೇಲೆ ಫಿಲಂ ಮುಂದುವರಿತಾ ಇತ್ತು. ಪಲ್ಲವಿ ಅದರಲ್ಲಿ ತುಂಬಾ ಮಗ್ನ ಆಗ್ಬಿಟ್ಟಿದ್ದಾಳೆ. ಏನಾಯ್ತು, ನನ್ನ ಫಿಲಂ ಹಾಗೆ ಮುಂದುವರಿತಾ ಇತ್ತು. ಪಲ್ಲವಿ ಅಣ್ಣ ನಿದ್ದೆ ಬರ್ತಾ ಇದೀಯಾ? ನಾನು ಇಲ್ಲ ಕಣಿ, ಯಾಕೆ ಪಲ್ಲವಿ ಹಾಗೆ ಕೇಳಿದೆ? ಅಣ್ಣ ಫಿಲಂ ಸಖತಲ್ವಾ? ನಾನು ಹೂ, ಇನ್ನೂ ಫುಲ್ ನೋಡು, ಇನ್ನೂ ಸಖತ್ತಾಗಿದೆ, ಇನ್ನೂ ಚೆನ್ನಾಗಿದೆ. ಅವಳು ಮೊಬೈಲ್ ನೋಡ್ತಾ ಇದ್ಲು. ನಾನು ನೋಡು ನೋಡು ಇನ್ನು ಮುಂದೆ ಅಂತ ಹೇಳ್ತಾ ಇದ್ದೆ. ತನ್ನ ಮನಸ್ಸಿನೊಳಗೆ ಅನ್ಕೊಂಡೆ. ಫಿಲಿಂ ಅಲ್ಲಿ ರಾತ್ರಿ ಆಯ್ತು. ಅಣ್ಣ ಸೇಮ್ ನಂತರನೇ ಗೇಟ್ ಲಾಕ್ ಮಾಡೋದು, ಡೋರ್ ಲಾಕ್ ಮಾಡೋದು ಈ ತರ ಎಲ್ಲ ಮಾಡ್ತಾ ಇದ್ದ. ಇಬ್ಬರು ರೂಮಿಗೆ ಬಂದ್ರೆ ಆಕ್ಚುಲಿ ತಂಗಿ ಮಲ್ಕೊಂಡು ತೋರಿಸಿಕೊಳ್ತಾ ಇದ್ಲು. ಅವಳು ಕೂಡ ಫುಲ್ ಮೂಡಿಗೆ ಬಂದಿರ್ತಾಳೆ. ಅವನು ಏನೋ ಮಾಡಬಹುದು ಎಕ್ಸ್ಪೆಕ್ಟೇಷನ್ ಅವಳಲ್ಲೂ ಕೂಡ ಇರುತ್ತೆ. ಅಣ್ಣ ಕೂಡ ಪಲ್ಲವಿನ ನೋಡ್ತಿದ್ದಾನೆ. ಪಲ್ಲವಿ ಅಣ್ಣ ಸೇಮ್ ನಿನ್ನ ತರನೇ ಇದ್ದಾನೆ ಇವನು. ಹೌದು ಕಳೆ, ಎಕ್ಸಾಕ್ಟ್ ಆಗಿ ನನ್ನ ತರನೇ ಇದ್ದಾನೆ.
ಪಲ್ಲವಿ, ಈ ಫಿಲಂ ಸೇಮ್ ನಮ್ಮ ಸ್ಟೋರಿನೇ ಇದೆ ಅಲ್ವಾ? ಅಣ್ಣ ನನ್ನ ಹಾಪಲು ಅವಳು ಕೂಡ ನಿನ್ನ ಹಾಗೆ ಇದ್ದಾಳೆ, ನೋಡೋಕೆ ಕ್ಯೂಟ್ ಆಗಿ ಸ್ವೀಟ್ ಆಗಿದ್ದಾಳೆ. ಪಲ್ಲವಿ ನಾಚ್ತಾ thank you ಅಣ್ಣ ಅಂದ್ಲು. ನಡ್ತಾ ಇದ್ಲು ಪಲ್ಲವಿ. ಅಬ್ಬಾ ಎಷ್ಟು ಜೋರಾಗಿ ಕಡಿತಾ ಇದ್ದಾನೆ, ನಂಗಂತೂ ತುಂಬಾ ಫುಲ್ ಜುಮ್ ಅಂತ ಇದೆ. ಅವನು ಯಾವ ತರ ಮಾಡ್ತಿದ್ದಾನೆ ಅಂದ್ರೆ ಫುಲ್ ಎಕ್ಸ್ಪೀರಿಯನ್ಸ್ ಇರೋ ಹುಡುಗನ ತರ ಮಾಡ್ತಾಳು ಫುಲ್. ಅವನಿಗೆ ಅವಳಿಗೆ ಇವನು ಸುಖ ಕೊಡ್ತಾ ಇರ್ತಾನೆ ಅಂತ ಅನ್ಸುತ್ತಲ್ವಾ? ಅಣ್ಣ ಹಾಕ್ತಾ ಇರೋ ಸೀನ್ ತೋರಿಸ್ತಾ ಇದ್ರೆ ನಿಜವಾಗ್ಲೂ ಜುಮ್ ಅನ್ನಿಸ್ತಾ ಇದೆ. ಇಬ್ರು ಅವಳು ಎಕ್ಸ್ಪ್ರೆಸ್ ಮಾಡೋಕೆ ಶುರು ಮಾಡಿದ ತನ್ನ ಮನಸ್ಸಿನ ಭಾವನೆನ. ಪಲ್ಲವಿ, ಅಣ್ಣ ನಿಂತರ ಅವನಿಗೂ ನೀರಿನ ರಸ ಬರ್ತಾ ಇದೆ ಅಲ್ವಾ? ಅದು ಹೆಂಗೆ ಅಂಟಿದ್ದಾನೆ. ಅವಳು, ಫಿಲಂ ತುಂಬಾ ಸಖತ್ತಾಗಿದೆ ಅಣ್ಣ, ನಾನು ಇನ್ನೂ ತುಂಬಾ ಇದೆ ನೋಡೋದು, ಸಕಾದ ಮುಂದೆ ಹೋಗ್ತಾ ಹೋಗ್ತಾ ಅಂತೂ ಸಖತ್ತಾಗಿದೆ. ನಂತರ ಫಿಲ್ಮಲ್ಲಿ ಪಲ್ಲವಿಗೆ ಆಶ್ಚರ್ಯ ಎನ್ನುವಂತೆ ನಡೆಯುತ್ತದೆ. ಅದೇನಪ್ಪ ಅಂದ್ರೆ ಅವನ ತಂಗಿ ತುಂಬಾ ಎಂಜಾಯ್ ಮಾಡ್ತಾ ಇರೋದು. ಪಲ್ಲವಿ ನೋಡಿ, ಪಲ್ಲವಿ ಅಣ್ಣ ನೋಡಲ್ಲಿ ಅವನು ಹೆಂಗ್ ಮಾಡ್ತಾ ಇದ್ದಾನೆ ನೋಡು, ಆಗ ಮಾಡಿದ್ರೆ ಹಂಗ್ ಮಾಡಿದ್ರೆ ಏನಾಗುತ್ತೆ ನೋಡ್ದೆ. ಪಲ್ಲವಿ ಯಾಕ್ ಆತರ ಮಾಡ್ತಾ ಇದ್ದಾರೆ? ನಾನ್ ಅದು ನಂಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗಲ್ಲ, ಅವಳನ್ನ ಇಂಪ್ರೆಸ್ ಮಾಡೋಕೆ ಏನೋ ಒಂದು ಹೇಳ್ಬಿಟ್ಟೆ. ಆದರೂ ಅವಳು ಎಷ್ಟು ಮುಗ್ಧ ಅಂದ್ರೆ ಪಲವಳ ಹೇಳಣ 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 ಅಂತ ಬಡುಕಂತ ಆದಾಳೆ. Because ಅವಳಿಗೆ ಅರ್ಥ ಆಗ್ತಾ ಅವಳ ಲಾಸೆ ಅನ್ನೋದು ಇದೆ. ಬಟ್ ಅದನ್ನ ಅದನ್ನೆಲ್ಲ ಅರ್ಥ ಮಾಡ್ಕೊಳ್ಳುವಷ್ಟು ಮೈಂಡ್ ಮೆಚುರಿಟಿ ಅನ್ನೋದು ಅವಳಿಗೆ ಇರ್ಲಿಲ್ಲ. ನಾನು ನನಗೆ ಹೇಳಬೇಕು ಅಂತ ಗೊತ್ತು, ಬಟ್ ಇಷ್ಟ ಆದ್ರೂ ನನಗೂ ಎಕ್ಸ್ಪ್ಲೈನ್ ಮಾಡಕ್ಕೆ ಒಂಥರ ಹಿಂಸೆ. ಆತರ ಮಾಡಿದ್ರೆ ಒಳ್ಳೇದು ಅಂದೆ ಅಷ್ಟೇ. ಪಲ್ಲವಿ, ಒಳ್ಳೇದ ಅದು ಹೆಂಗಣ್ಣ? ಒಳ್ಳೇದಾಗುತ್ತೆ, ನಾನು ನಿನಗೆ ಗೊತ್ತಾಗಲ್ವೇ, ಸುಮ್ನೆರಿನ ಚಿಕ್ಕವಳು ನೀನು, ಸುಮ್ನೆ ಫಿಲಿಂ ನೋಡು ಎಂಜಾಯ್ ಮಾಡು ಅಂತ ಹೇಳ್ದೆ. ಪಲ್ಲವಿ, ಆದ್ರೆ ಅಷ್ಟೊಂದು ಆತ್ರೆ ಬೇಡ ಅಂತ ಸುಮ್ನೆನೇ ಇದ್ದೆ. ಫಿಲ್ಮ್ ಎಲ್ಲ ಅವನು ಚೆನ್ನಾಗಿ ಮಾಡ್ತಾ ಕುಡಿತಾ ಇದ್ದ, ಅದರಲ್ಲಿ ಜಾಸ್ತಿ ತೋರಿಸ್ತಾ ಇದ್ರು. ಪಲ್ಲವಿಗೆ ಅಂತೂ ಏನಾಗ್ತಾ ಇತ್ತು ಅಂತನೇ ಗೊತ್ತಾಗ್ತಿರ್ಲಿಲ್ಲ. ನನಗಂತೂ ಫುಲ್ ಆಗಿದೆ, ರಸ ಹಿಡಿದು ಬೆಡ್ ತುಂಬಾ ಆಗ್ಬಿಟ್ಟಿದೆ. ಬೆಡ್ಲ ಫುಲ್ ಗದೀಜ ಆಗೋ ತರ ಆಗ್ಬಿಟ್ಟಿತ್ತು, ಒದ್ದೆ ಆಗ್ಬಿಟ್ಟಿತ್ತು, ನೀರ ತರ ಒದ್ದೆ ಆಗ್ಬಿಟ್ಟಿದೆ. ಅವಳು ಪುಟ್ ಪುಟ್ಟಗಾಗಿ ಏನೇನೋ ಕಾಣ್ತದೆ, ನನಗೆ ತುಂಬಾ ತಲೆ ಕೆಡಿಸ್ತು. ಪುಟ್ ಪುಟ್ಟಾಗಿ ಕಾಣ್ತಾ ಇರೋ ಆ ಒಂದು ಭಾಗ ಯಾವಾಗ ಅದರ ಮೇಲೆ ಇಬ್ಬಿಟ್ ಅಂತ ಮನಸ್ಸಲ್ಲಿ ಕಾಡುತ್ತಾ ಇತ್ತು. ಫುಲ್ ಮಳೆ. ಅಣ್ಣನಿಗೆ ಮೊಬೈಲ್ ಕಾಲ್ ಬಂತು. ಅಣ್ಣ ಎದ್ದು ಬಿಟ್ಟು ಹೋದ. ಅಲ್ಲಿಗೆ ಹ್ಯಾಟ್ಸ್ ಕೂಡ ಬಂದ್ವು. ಪಲ್ಲವಿ ಮೊಬೈಲ್ ಪಕ್ಕಕ್ಕೆ ಇಟ್ಟು, ಪಲ್ಲವಿ ಅಣ್ಣ ಸ್ವಲ್ಪ ಲೈಟ್ ಆನ್ ಮಾಡ್ತೀಯಾ ಅಂತ ಕೇಳಿದ್ರು. ನಾನು ಯಾಕೆ ಚಿನ್ನಿ ಪಲ್ಲವಿ ಹುಚ್ಚ ಬರ್ತಾ ಇದೆ. ನಾನು ಸರಿ ನನ್ನ ಹತ್ರ ಅಂಟಿಕೊಂಡಿದ್ದು ಮೆಲ್ಲಗೆ ಎದ್ದೆ ಲೈಟ್ ಆನ್ ಮಾಡಿದೆ. ಅವಳನ್ನ ನೋಡಿ ಪಲ್ಲವಿ ಅಣ್ಣ ಎಷ್ಟು ಒದ್ದೆಯಾಗಿದೆ ನಿಂದು. ಅವಳ ಹತ್ರ ನೋಡ್ಕೊಂಡು ಪಲ್ಲವಿ ನನ್ನ ಹತ್ರ ನಿನ್ನ ಡ್ರೆಸ್ ತೋರಿಸಿದೀಯಾ ನೋಡು ಇಲ್ಲಿ ಅಂತ ಎಲ್ಲ ಒದ್ದೆ ಒದ್ದೆ ಅಂತೆ ಆಗ್ಬಿಟ್ಟಿದೆ. ನಾನು ಸಾರಿ ಜಿನತ್ ಒರೆಸ್ತೀನಿ ತಡಿ ಅಂತ ಹೇಳ್ಬಿಟ್ಟು ಅಂತ ಅಲ್ಲೇ ಇದ್ದದ್ದನ್ನ ತಗೊಂಡು ಒರೆಸ್ದೆ. ಯಾಕಂದ್ರೆ ಮನೆಗೆ ಬರುವಾಗ ಅಮ್ಮ ಯಾರಾದ್ರೂ ಬಂದ್ರೆ ಖಂಡಿತ ಅವರಿಗೆ ಗೊತ್ತಾಗ್ಬಿಡುತ್ತೆ ಇದು ಯಾವ ತರ ಯಾವ ಆಗಿರುತ್ತು ಅಂತ ಹೇಳ್ಬಿಟ್ಟು ಪಲ್ಲವಿನತ್ತ ಅಣ್ಣ ಅಲ್ಲೇ ಆದ್ರೂ ಆಗುತ್ತೆ, ಬೆಳಗ್ಗೆ ಅಷ್ಟರಲ್ಲಿ ಡ್ರೈ ಆಗ್ಬಿಡುತ್ತೆ, ಫಸ್ಟ್ ನಿಂದೋರಿಸ್ಕೋ ಎಲ್ಲಾ ಬೂದಿಗೆ ಆಗ್ಬಿಡುತ್ತೆ, ನನ್ನ ಮೂಕಣೆ ಅದೇ ಕೆಲಸ ಆಗಿತ್ತು ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎದ್ದು ಬಾತ್ರೂಮ್ ಕಡೆ ಹೊರಟೆ.
ಕಥಾಭಾಗ ಬಂದು ಉರಿಯುವುದು.